ಮಣ್ಣಿನ ದೋಣಿ. ನಂದೂ ಒಂದು ಪ್ಯಾಂಟು ನಿಮ್ಮ ಬಟ್ಟೆಯ ಜೊತೆ ಸೇರಿದೆಯಾ ನೋಡ್ತೀರಾ? ಹಾಗೇನಿರ್ಲಿಕ್ಕಿಲ್ಲ, ನೋಡ್ತೀನಿ ಬನ್ನಿ ಒಳಗೆ ಎಂದಳು ಚೇತನ. ತುಂಬ ದಿನಗಳಿಂದ ದೂರದಿಂದಲೇ ನೋಡುತ್ತಿದ್ದ ಈ ಸುಂದರ ಚೆಲುವ ಈ ದಿನ ಹೀಗೆ ಪ್ರತ್ಯಕ್ಷವಾದಾಗ ಆಶ್ಚರ್ಯಚಕಿತಳಾದಳು. ತಾನು ಆಗ ತಾನೇ ತಂದ ಬಟ್ಟೆಗಳ ರಾಶಿಯಲ್ಲಿ ಅವನ ಪ್ಯಾಂಟೇನೂ ಸಿಗಲಿಲ್ಲ. ಹೊರಗೆ ಬಂದು ತನ್ನ ಮಗಳೊಂದಿಗೆ ಆಟವಾಡುತ್ತಿದ್ದ ಆ ಸುಂದರಾಂಗನಿಗೆ, ಇಲ್ಲವಲ್ಲ, ನಿಮ್ಮ ಪ್ಯಾಂಟು ನಮ್ಮ ಬಟ್ಟೆಗಳಲ್ಲಿಲ್ಲ ಎಂದಳು. ಓ ಹೌದಾ, ನಾನು ಬೆಳಿಗ್ಗೆ ಒಗೆದು ಒಣ ಹಾಕಿದ ಬಟ್ಟೆಗಳಲ್ಲಿ ಅದು ಇರಲಿಲ್ಲ. ಮೇಲಿನ ಬಾಲ್ಕನಿಯಿಂದ ಗಾಳಿಗೆ ಬಿದ್ದರೆ ನಿಮ್ಮ ಅಂಗಳದಲ್ಲೇ ಬೀಳಬೇಕಲ್ಲ, ಅದಕ್ಕೆ ಕೇಳಿದೆ. ಏನು ಪುಟ್ಟ ನಿನ್ನ ಹೆಸರು ಎನ್ನುತ್ತಾ ಹಾಲಿನಲ್ಲಿ ಚಾಪೆಯ ಮೇಲೆ ಆಡುತ್ತಿದ್ದ ಎರಡು ವರ್ಷದ ಮಗುವಿನ ಬಳಿ ಬಗ್ಗಿ ಕೇಳಿದನು. ಅವಳ ಹೆಸರು ಸುನಿಧಿ ಅಂತ. ಸೋ ಕ್ಯೂಟ್, ನನಗೆ ಮಕ್ಕಳೆಂದರೆ ತುಂಬ ಇಷ್ಟ ಎನ್ನುತ್ತಾ ಮಗುವನ್ನು ಎತ್ತಿಕೊಂಡನು. ಆಗುಂತಕರ ಬಳಿ ಹೋಗದ ಮಗು ತಾಯಿಯೆಡೆಗೆ ಕೈ ಮಾಡಿತು. ನಿಮ್ಮನ್ನು ಬಿಟ್ಟು ಇರುವುದಿಲ್ಲವಂತೆ ನೋಡಿ ಎನ್ನುತ್ತಾ ಚೇತನಳಿಗೆ ಮಗುವನ್ನು ಒಪ್ಪಿಸಿ, ಆಯಿತು ನೀವು ಬಾಗಿಲು ಹಾಕಿಕೊಳ್ಳಿ, ನಾನು ಹೊರಡುತ್ತೇನೆ ಎಂದನು. ಇರಿ ಒಂದು ನಿಮಿಷ, ಚಹಾ ಮಾಡಿ ತರುತ್ತೇನೆ. ಬೇಡ ಬೇಡ, ನಿಮಗ್ಯಾಕೆ ತೊಂದರೆ? ತೊಂದರೆ ಏನು, ನಾನು ಇಷ್ಟು ಹೊತ್ತಿಗೆ ಮಾಡಿ ಕುಡಿಯುತ್ತೇನೆ. ಸರಿ ಹಾಗಾದರೆ ಮಾಡಿ ಎನ್ನುತ್ತಾ ಕುಳಿತನು. ಚೇತನ ಚಹಾ ಮಾಡಿಕೊಂಡು ಬರುವ ವೇಳೆಗೆ ಅವನು ಮಗುವಿನ ಸ್ನೇಹ ಸಂಪಾದಿಸಿ ಹಾಲಿನಲ್ಲಿ ಕೂಸುಮರಿ ಮಾಡುತ್ತಿದ್ದನು. ತೆಗೆದುಕೊಳ್ಳಿ, ಚಹಾದೊಂದಿಗೆ ಬಿಸ್ಕೆಟನ್ನು ಇಟ್ಟಿದ್ದೇನೆ. ಮಗುವನ್ನು ನಿಧಾನಕ್ಕೆ ಇಳಿಸುತ್ತಾ, ವೃಥಾ ನಾನು ನಿಮಗೆ ತೊಂದರೆ ಕೊಟ್ಟೆ. ಚೇಚೆ, ಇದರಲ್ಲಿ ತೊಂದರೆ ಏನಿದೆ? ಹೇಳಿದೆನಲ್ಲ, ನಾನು ಈ ಹೊತ್ತಿಗೆ ಮಾಡಿ ಕುಡಿಯುತ್ತೇನೆ. ಸರಿ ಹಾಗಾದರೆ ಎನ್ನುತ್ತಾ ತಲೆಯ ಕೂದಲೊಮ್ಮೆ ಸರಿಪಡಿಸಿಕೊಂಡು ಸೋಫಾದ ಮೇಲೆ ಕುಳಿತನು. ನಾಜೂಕಾಗಿ ಕಾಫಿಯ ಮಗ್ಗನ್ನು ಹಿಡಿದು ಚಹಾವನ್ನು ಆಸ್ವಾದಿಸತೊಡಗಿದನು. ಅವನ ಆಕರ್ಷಕ ಮುಖ, ತುಂಟ ನಗೆಯ ನಗುಮುಖ, ತಿದ್ದಿ ತೀಡಿದ ತಲೆಕೂದಲ ಬಗ್ಗೆ ಬಹಳ ಆಸ್ಥೆ ಇರುವಂತೆ ಗಳಿಗೆಗೊಮ್ಮೆ ಅದನ್ನು ನೀವುವ ಆ ಯುವಕನನ್ನೊಮ್ಮೆ ನೋಡಿದಾಗ ಇವನೇ ತನ್ನ ಜೀವನ ಸಂಗಾತಿಯಾಗಿದ್ದಿದ್ದರೆ ಎನ್ನಿಸಿತು. ನಿಮ್ಮ ಹೆಸರೇನು ಎಂದು ಕೇಳಿದನು. ನನ್ನ ಹೆಸರು ಚೇತನ ಎಂದಳು. ಓ, ತುಂಬ ಒಳ್ಳೆಯ ಹೆಸರು, thanks. ನಿಮ್ಮ ಹೆಸರೇನು? ನನ್ನ ಹೆಸರು ಸುಹಾಸ್. ನಿಮ್ಮ ಯಜಮಾನರು ಎಲ್ಲಿ ಕೆಲಸ ಮಾಡ್ತಾರೆ? ಅವರು ಹಿಂದೂಸ್ತಾನ್ ಫಾರ್ಮಸ್ಯೂಟಿಕಲ್ನಲ್ಲಿ ಅಕೌಂಟ್ಸ್ನಲ್ಲಿದ್ದಾರೆ. ನೀವು ಎಲ್ಲಿ ಕೆಲಸ ಮಾಡುವುದು? ನಾನು ವಿಬ್ಗಯಾರ್ ಕಂಪನಿಯಲ್ಲಿ ಇಂಜಿನಿಯರ್ ಆಗಿದ್ದೇನೆ. ನನಗೆ ಸೆಕೆಂಡ್ ಶಿಫ್ಟ್ನಲ್ಲಿ ಕೆಲಸ. ಮಧ್ಯಾಹ್ನ ನಾಲ್ಕು ಗಂಟೆಗೆ ಹೊರಟರೆ ರಾತ್ರಿ ಹನ್ನೊಂದಕ್ಕೆ ರೂಮಿಗೆ ಬರುತ್ತೇನೆ. ಆಮೇಲೆ ಬೆಳಗಿನ ಮೂರರವರೆಗೂ ರೂಮಿನಲ್ಲಿ ಆಫೀಸ್ನ ಕೆಲಸ ಮಾಡುತ್ತೇನೆ. ಹೌದಾ, ತುಂಬ ಸಂತೋಷ ಎನ್ನುತ್ತಾ ಮಗುವನ್ನು ತೊಡೆಯ ಮೇಲಿಟ್ಟು ತಟ್ಟತೊಡಗಿದಳು. ಸುಹಾಸ್ ಎದ್ದು ಕಾಫಿಯ ಮಗ್ಗನ್ನು ಟ್ರೇಯಲ್ಲಿ ಇಡತೊಡಗಿದನು. ಚೇಚೆ, ನೀವು ತೆಗೆಯಬೇಡಿ, ಇವಳಿಗೆ ನಿದ್ದೆ ಬಂದ ಮೇಲೆ ನಾನು ತೆಗೆದುಕೊಂಡು ಹೋಗಿ ತೊಳೆಯುತ್ತೇನೆ. ಯಾರಾದರೂ ತೊಳೆಯಬೇಕಲ್ಲ ಎಂದು ಎಷ್ಟೋ ದಿನದ ಪರಿಚಯವಿದ್ದಂತೆ ಅಡುಗೆಯ ಮನೆಗೆ ಹೋಗಿ ಕಾಫಿಯ ಮಗ್ಗಳನ್ನು ತೊಳೆದು ಹಿಂದಿರುಗಿ ಸೋಫಾದ ಮೇಲೆ ಕುಳಿತನು. ನಿಮ್ಮ ಹವ್ಯಾಸಗಳೇನು ಎಂದನು. ವಿಶೇಷವಾದ ಹವ್ಯಾಸಗಳೇನೂ ಇಲ್ಲ. ಮನೆ ನೋಡಿಕೊಂಡು ಅಡುಗೆ ಮತ್ತು ಮಗುವನ್ನು ನೋಡುವುದೇ ಆಗುತ್ತದೆ. ಸಮಯ ಸಿಕ್ಕರೆ ಸಂಗೀತದ ಪಾಠವಾಗಿದೆ, ಅದರ ಅಭ್ಯಾಸ ಮಾಡುತ್ತೇನೆ. ಓ, ಸಂಗೀತ ಬರುತ್ತದೆ. ಕೆಲಸಗಳಲ್ಲಿ ಬೇಸರವಾದರೆ ನಿಮ್ಮಲ್ಲಿಗೆ ಬರುತ್ತೇನೆ. ಒಂದೆರಡು ಹಾಡು ಹೇಳಿ. ನಾನು ಹಾಡುವುದು ಹಿಂದೂಸ್ತಾನಿ ಸಂಗೀತ. ಅದು ನಿಮಗೆ ಇಷ್ಟ ಆಗುತ್ತದೋ ಇಲ್ಲವೋ? ನನಗೆ ಸಂಗೀತ ಅಂದರೆ ಆಯಿತು. ಎಲ್ಲ ಪ್ರಕಾರಗಳಲ್ಲೂ ಅದರದೇ ಆದ ರಾಗ ಮಾಧುರ್ಯಗಳಿರುತ್ತವೆ. ನಾನು ಗಿಟಾರ್ ನುಡಿಸುತ್ತೇನೆ.
ಹೌದಾ? ಹಾಗಾದರೆ ನಿಮಗೂ ಸಂಗೀತದ ರುಚಿ ಇದೆ? ಹೌದು, ಯಾವಾಗಲಾದರೂ ಗಿಟಾರ್ ತಂದು ನಿಮ್ಮ ಮುಂದೆ ನುಡಿಸುತ್ತೇನೆ. ಹೀಗೆ ಪ್ರಾರಂಭವಾದ ಅವರ ಮಾತು ಅರ್ಧ ಗಂಟೆ ಮುಂದುವರಿಯಿತು. ಅಷ್ಟರಲ್ಲಾಗಲೇ ಸುನಿಧಿಗೆ ನಿದ್ದೆ ಬಂದಿತ್ತು. ಸುಹಾಸ್ ಹೊರಗಿನಿಂದ ಬಾಗಿಲು ಹಾಕಿಕೊಂಡು ತನ್ನ ಕೋಣೆಗೆ ಹೋದನು. ಚೇತನ ತನ್ನ ಹಳೆಯ ನೆನಪಿಗಿಳಿದಳು. ಚೇತನ, ನಿನ್ನನ್ನು ನೋಡೋಕೆ ಯಾರೋ ಗಂಡಿನ ಕಡೆಯವರು ಬರ್ತಾರಂತೆ, ಸಂಜೆ ನಾಲ್ಕು ಗಂಟೆಗೆ ತಯಾರಾಗಮ್ಮ ಎನ್ನುತ್ತಾ ಗೋವಿಂದರಾಯರು ಕೊಟ್ಟಿಗೆಯ ಕಡೆಗೆ ಹೋದರು. ಚೇತನಳ ತಾಯಿ ರುಕ್ಮಿಣಿಯವರು, ಚೇತನ, ಈ ಸೀರೆ ಇವತ್ತು ಉಡಮ್ಮ, ನಿನಗೆ ಚೆನ್ನಾಗಿ ಒಪ್ಪುತ್ತದೆ. ಅಮ್ಮ, ಯಾವ ಊರಿನವರಮ್ಮ ಈ ದಿನ ಬರುತ್ತಿರುವವರು? ಚಿಕ್ಕಮಗಳೂರಿನ ಹತ್ತಿರ ಬಾಳೂರಿನವರಂತೆ ಕಣೆ. ಓ, ಹಳ್ಳಿಯವರಾ? ಹಳ್ಳಿಯವರಾದರೇನು, ಅತಿ ಶ್ರೀಮಂತರೇ. ನೀನೇನು ಅವರ ಮನೆಯ ಕೆಲಸ ಮಾಡಲು ಹೋಗುತ್ತಿಲ್ಲ? ಇಲ್ಲಮ್ಮ, ನಾನು ಹಳ್ಳಿಯವರನ್ನು ಖಂಡಿತ ಮದುವೆಯಾಗುವುದಿಲ್ಲ. ಹಾಗೆಂದರೆ ಹೇಗೆ? ಹುಡುಗ ಓದಿದ್ದಾನೆ, ಪೇಟೆಯ ಅನುಕೂಲ ಎಲ್ಲ ಇದೆ. ಮುಖ್ಯ ಅಂದರೆ ಹುಡುಗನ ತಂಗಿಯನ್ನು ನಮ್ಮ ಪ್ರಕಾಶನಿಗೆ ಕೊಡಲು ಅವರು ತಯಾರಿದ್ದಾರೆ. ಆ ಹುಡುಗಿಯು ನನಗೆ ಹಳ್ಳಿಯಲ್ಲಿರುವ ಹುಡುಗ ಬೇಡ ಅಂದರೆ ತಿಳಿಯುತ್ತದೆ ನಿನಗೆ. ಹೋಗಮ್ಮ, ಪ್ರಕಾಶನಿಗೋಸ್ಕರ ನಾನು ತ್ಯಾಗ ಮಾಡಬೇಕಾ? ಈಗಿನ ಕಾಲದಲ್ಲಿ ಓದಿರುವ ಪ್ರತಿಯೊಬ್ಬ ಹುಡುಗಿ ಪೇಟೆಯ ಹುಡುಗನನ್ನು ಮದುವೆ ಆದರೆ ಹಳ್ಳಿಯ ಹುಡುಗರ ಪಾಡೇನು? ಹೆಚ್ಚು ಮಾತನಾಡದೆ ಸಂಜೆ ನಾಲ್ಕು ಗಂಟೆಗೆ ಬರುವವರನ್ನು ನಿರೀಕ್ಷಿಸತೊಡಗಿದಳು. ಬಂದವರೆಲ್ಲರೂ ಅತಿ ಶ್ರೀಮಂತರೆಂದು ಅವರ ನಡವಳಿಕೆಯಲ್ಲೇ ತಿಳಿಯುತ್ತಿತ್ತು. ತನಗಿರುವ ಒಬ್ಬನೇ ಅಣ್ಣ ಪ್ರಕಾಶ. ಅಪಘಾತವೊಂದರಲ್ಲಿ ಒಂದು ಕಣ್ಣನ್ನು ಕಳೆದುಕೊಂಡವನಿಗೆ ಮದುವೆ ಮಾಡುವುದೊಂದು ಹಿರಿಯರಿಗೆ ಸವಾಲೇ ಆಗಿತ್ತು. ಅವನನ್ನು ಮದುವೆಯಾಗುವ ಹುಡುಗಿ ಸುವರ್ಣ ಬಹಳ ಚೆನ್ನಾಗಿದ್ದಾಳೆ. ಅವಳ ಅಣ್ಣ ಅಚ್ಯುತ ಕೃಶಕಾಯ ಎನ್ನುವುದನ್ನು ಬಿಟ್ಟರೆ ಯಾವ ವಿಷಯದಲ್ಲೂ ತೆಗೆದು ಹಾಕುವಂತೆ ಇರಲಿಲ್ಲ. ಎಂ ಕಾಂ ಮಾಡಿಕೊಂಡೇ ತಮ್ಮ ಅಗಾಧವಾದ ಆಸ್ತಿಯನ್ನು ತಂದೆ ಹಾಗೂ ಹೆಚ್ಚಿನ ವಿದ್ಯಾಭ್ಯಾಸವಿಲ್ಲದ ಕೃಷಿಗಳಲ್ಲಿ ಬಹಳ ಆಸಕ್ತಿ ಇರುವ ತಮ್ಮನೊಂದಿಗೆ ಇದ್ದಾನೆ. ತಂಗಿ ಸುಂದರಿ. ಹಳ್ಳಿಯಲ್ಲೇ ಕೃಷಿಯಲ್ಲೇ ತೃಪ್ತಿ ಪಡುವ ಅಚ್ಯುತನಿಗೆ ಹೆಣ್ಣು ಕೊಡುವವರಿಲ್ಲ. ಈ ಕಾರಣಕ್ಕೆ ಅವನ ತಂಗಿ ಸುವರ್ಣಳನ್ನು ಹಳ್ಳಿಯ ರೈತನಾದ ಪ್ರಕಾಶನಿಗೆ ಕೊಟ್ಟು ಪ್ರಕಾಶನ ತಂಗಿಯನ್ನು ತಮ್ಮ ಮನೆ ತುಂಬಿಸಿಕೊಳ್ಳುವ ಆಸೆ ತೋರಿದ್ದರು ಬಾಳೂರಿನ ಮನೆಯ ಹಿರಿಯರು. ಅಚ್ಯುತ ತನಗೆ ಆಗುವ ಹುಡುಗಿ ಚೇತನಳನ್ನು ನೋಡಿದ ಕೂಡಲೇ ಒಪ್ಪಿಕೊಂಡನು. ಗೋವಿಂದರಾಯರು ಹಾಗೂ ರುಕ್ಮಿಣಿ ಒಳಗೆ ಬಂದು ಚೇತನಳಿಗೆ ಅವಳ ಒಪ್ಪಿಗೆಯನ್ನು ಕೇಳಿದಾಗ ತಾನು ಅಚ್ಯುತನೊಂದಿಗೆ ಮಾತನಾಡಿ ತನ್ನ ಸಮ್ಮತ ತಿಳಿಸುವುದಾಗಿ ಹೇಳಿದಳು. ಇದು ಅತಿಯಾಯಿತು ಚೇತನ ಎಂದ ತಾಯಿಗೆ, ಅಲ್ಲಮ್ಮ, ನಾನು ನನ್ನ ಜೀವಮಾನ ಎಲ್ಲ ಮದುವೆಯಾಗುವ ಮನುಷ್ಯನೊಂದಿಗೆ ಕಳೆಯಬೇಕು. ನಾನು ಅವರೊಂದಿಗೆ ಮಾತನಾಡಿ ನಿರ್ಧರಿಸಿದರೆ ತಪ್ಪೇನು? ನನಗೂ ನನ್ನದೇ ಆದ ಆಸೆ ಆಕಾಂಕ್ಷೆಗಳಿರುವುದಿಲ್ಲವೇ ಎಂದಳು. ಅಲ್ವೇ, ಆತನೇ ನಿನ್ನ ಬಳಿ ಮಾತನಾಡದೆ ನಿನ್ನನ್ನು ಒಪ್ಪಿಕೊಂಡಿರುವಾಗ ನೀನೇನು ಅವರ ಬಳಿ ಮಾತನಾಡಿ ತೀರ್ಮಾನ ತೆಗೆದುಕೊಳ್ಳುವುದು? ಅದು ಅವರ ನಿರ್ಧಾರ. ನಾನು ಆತನೊಂದಿಗೆ ಮಾತನಾಡದೆ ಒಪ್ಪಿಗೆ ಕೊಡುವುದಿಲ್ಲ. ವಿಧಿಯಿಲ್ಲದೆ ಮಗಳ ನಿರ್ಧಾರವನ್ನು ಹುಡುಗನ ತಂದೆ ತಾಯಿಯರಿಗೆ ತಿಳಿಸಬೇಕಾಯಿತು. ಹಳ್ಳಿಯ ಮನುಷ್ಯರಾದರೂ ಇದೊಂದು ದೊಡ್ಡ ನಿರ್ಬಂಧದಂತೆ ತೋರದ ಅವರು ಒಪ್ಪಿಕೊಂಡರು. ಮಹಡಿಯ ಮೇಲೆ ಇಬ್ಬರು ಮಾತಿಗೆ ಸೇರಿದಾಗ ಚೇತನಳೆ ಮಾತನ್ನು ಪ್ರಾರಂಭಿಸಿದಳು. ನಿಮ್ಮ ತಂಗಿ ಮತ್ತು ಅಣ್ಣನ ಮದುವೆಗೆ ಅವರಿಬ್ಬರ ಒಪ್ಪಿಗೆ ಇದೆ. ನೀವು ನನ್ನನ್ನು ಒಪ್ಪಿದ್ದೀರಿ. ಆದರೆ ನನ್ನ ಒಪ್ಪಿಗೆಗೆ ಒಂದು ಷರತ್ತಿದೆ. ಅದು ಏನು ಷರತ್ತು? ನೀವು ಎಂ ಕಾಂ ತನಕ ಓದಿದ್ದೀರಿ. ಹಾಗಿದ್ದು ಆ ಹಳ್ಳಿಯಲ್ಲಿ ಇರುವುದೇಕೆ? ಓದು ಜ್ಞಾನಕ್ಕೆ, ಸಂಸ್ಕಾರಕ್ಕೆ. ನಮಗೆ ನಮ್ಮದೇ ಆದ ಆಸ್ತಿ ಇರುವಾಗ ಮತ್ತೊಬ್ಬರ ಕೈ ಕೆಳಗೆ ಕೆಲಸ ಮಾಡುವುದೇಕೆ? ಹಾಗಾದರೆ ನನಗೆ ಈ ಮದುವೆಗೆ ಒಪ್ಪಿಗೆ ಇಲ್ಲ.
ನನ್ನ ಕನಸು ಇರುವುದು ಸಹರಿನ ಜೀವನದಲ್ಲಿ ಅಲ್ಲಿಯ ಅನುಕೂಲತೆಗಳನ್ನು ಅನುಭವಿಸುವುದು. ನೀವು ನನಗೆ ತುಂಬ ಇಷ್ಟವಾದಿರಿ. ಆದರೆ ನಿಮ್ಮ ಷರತ್ತು ನನಗೆ ಒಪ್ಪಲು ಸಮಯ ಬೇಕು. ನನ್ನ ಹಿರಿಯರ ಬಳಿಯೂ ಇದರ ಬಗ್ಗೆ ಸಮಾಲೋಚಿಸಬೇಕು. ಆಯಿತು, ಆಲೋಚಿಸಿ ಬೇಗ ಹೇಳಿ. ನನಗೆ ಮುಂದಿನ ವಾರ ಮತ್ತೊಬ್ಬ ವರ ನೋಡಲು ಬರುವವರಿದ್ದಾರೆ. ಅವರು ನಿಮ್ಮಷ್ಟು ಶ್ರೀಮಂತರಲ್ಲ ಎಂದು ಒಂದು ಸುಳ್ಳಿನ ದಾಳ ಉರುಳಿಸಿದಳು. ಇಬ್ಬರ ಮುಖಗಳು ಕೆಳಗೆ ಇಳಿಯುವಾಗ ಸಪ್ಪೆಯಾಗಿತ್ತು. ಚೇತನ ಆಗಲು ಹಿರಿಯರು ಕೇಳಿದಾಗ ಈಗೇನು ಕೇಳಬೇಡಿ ಎಂದು ಕಡ್ಡಿ ಮುರಿದಂತೆ ಹೇಳಿದಳು. ತಾಯಿಯು ಮನೆಗೆ ಬಂದವರು ಹೊರಟ ನಂತರ, ನೀನೇನು ಕೇಳಿದೆ ಚೇತನ? ಹುಡುಗ ಆಗಲೇ ಒಪ್ಪಿಗೆ ಕೊಟ್ಟಿದ್ದನಲ್ಲ. ನಿಂದು ಹೇಗಿದೆ ಅಂದರೆ ಅವರು ಒಪ್ಪಿದರೂ ಹಾಗಾಗಿ ನನ್ನ ಕುತ್ತಿಗೆ ಅವರಿಗೆ ಒಪ್ಪಿಸಬೇಕು ಅಂತಲೇ? ಹಾಗಲ್ಲವೇ, ಓದಿದ ಹುಡುಗ, ಬೇಕಾದಷ್ಟು ಮನೆಯಲ್ಲಿ ಶ್ರೀಮಂತಿಕೆ ಇದೆ. ಇನ್ನು ಯಾಕೆ ಪೇಟೆಗೆ ಹೋಗಿ ಸಂಪಾದಿಸಲಿಕ್ಕೆ ಪರದಾಡಬೇಕು? ಸುಮ್ಮನೆ ಇರಮ್ಮ, ನಾನು ಈಗಾಗಲೇ ಅವರಿಗೆ ಹಳ್ಳಿ ಬಿಟ್ಟು ಪೇಟೆಗೆ ಬರುವುದಾದರೆ ನನ್ನ ಒಪ್ಪಿಗೆ ಇದೆ ಎಂದು ಹೇಳಿದ್ದೇನೆ. ರುಕ್ಮಿಣಿ ತಲೆ ಚೆಚ್ಚಿಕೊಂಡರು. ಗೋವಿಂದರಾಯರು ಇದನ್ನು ಕೇಳಿ ಇನ್ನು ಪ್ರಯತ್ನ ಮಾಡುವುದಾದರೆ ಪೇಟೆಯ ಹುಡುಗನನ್ನೇ ಎಂದು ತೀರ್ಮಾನಿಸಿದರು. ಆದರೆ ಈ ನಿರ್ಧಾರದಿಂದ ಮಗ ಪ್ರಕಾಶನ ಮದುವೆ ಎಲ್ಲಿ ಮುರಿದು ಬೀಳುವುದೋ ಎನ್ನುವ ಆತಂಕ. ಮತ್ತೆರಡು ದಿನಗಳಲ್ಲಿ ಅಚ್ಯುತ ಮನೆಗೆ ಬಂದಾಗ ಯಾವುದೋ ಆಶಾಕಿರಣವೊಂದು ಉದ್ಭವಿಸಿತು. ಅಚ್ಯುತ ಎಲ್ಲರನ್ನೂ ಕೂರಿಸಿಕೊಂಡು, ನನಗೆ ಈ ಮದುವೆಗೆ ಪೂರ್ಣ ಒಪ್ಪಿಗೆ ಇದೆ. ಚೇತನ ಅವರ ಷರತ್ತಿನಂತೆಯೇ ನಾನು ಶಹರದಲ್ಲಿ ಒಂದು ಕೆಲಸ ಹುಡುಕುತ್ತೇನೆ. ಆದರೆ ನನ್ನದು ಒಂದು ಷರತ್ತಿದೆ. ನಮ್ಮ ಸಂಸಾರ ಶಹರದಲ್ಲಿ ಪ್ರಾರಂಭಿಸಿದ ನಂತರ ನಮ್ಮ ತಂದೆ ತಾಯಿ ಹಾಗೂ ತಮ್ಮನಿ ಏನನ್ನೂ ನಿರೀಕ್ಷಿಸಬಾರದು. ನಮ್ಮ ಮನೆಯ ಚಿಕ್ಕಾಸು ಅಪೇಕ್ಷಿಸದೆ ನನ್ನನ್ನು ಮದುವೆಯಾಗಬೇಕು. ನನ್ನ ತಂಗಿಯ ಷರತ್ತು ಕೂಡ ಚೇತನ ನನ್ನನ್ನು ಮದುವೆ ಆದರೆ ಮಾತ್ರ ಅವಳು ಪ್ರಕಾಶನನ್ನು ಮದುವೆಯಾಗುವುದು. ಇದನ್ನು ನಿರೀಕ್ಷೆ ಮಾಡದ ಚೇತನಳಿಗೆ ಅವಳು ತೋಡಿದ ಹೊಡ್ಡದಲ್ಲಿ ತಾನೇ ಬಿದ್ದಂತಾಯಿತು. ಗತ್ಯಂತರವಿಲ್ಲದೆ ಒಪ್ಪಿದಳು. ಮದುವೆಯೂ ಆಯಿತು. ಅಚ್ಯುತ ಒಳ್ಳೆಯ ಫಾರ್ಮಸ್ಯೂಟಿಕಲ್ ಕಂಪನಿಯಲ್ಲಿ ಅಕೌಂಟೆಂಟ್ ಕೆಲಸ ಸಂಪಾದಿಸಿದನು. ಈಗ ಚೇತನಳಷ್ಟು ಸುಖಿ ಮತ್ಯಾರೂ ಇಲ್ಲ. ಹಳ್ಳಿಯಲ್ಲಿ ಅಣ್ಣನ ಸಂಸಾರ ಸುಮಧುರವಾಗಿ ನಡೆಯುತ್ತಿತ್ತು. ತಂದೆ ತಾಯಿಯು ನಮ್ಮ ಪ್ರಕಾಶ ನಮ್ಮ ಸುವರ್ಣ ಎನ್ನುವಾಗ ರೇಗುತ್ತಿತ್ತು. ಆದರೇನಂತೆ, ತಾನು ಕಲ್ಪಿಸಿದ ಕನಸು ನನಸಾಯಿತಲ್ಲ, ಅಷ್ಟೇ ಸಾಕು. ಆ ಕನಸು ಬಹಳ ದಿನ ಉಳಿಯಲಿಲ್ಲ. ಮದುವೆಯಾದ ಆರು ತಿಂಗಳಲ್ಲೇ ತಾನು ಗರ್ಭಿಣಿ ಎಂದು ತಿಳಿದಾಗ ಅಚ್ಯುತ ಸಂತೋಷಪಟ್ಟರೆ ಚೇತನಗೆ ಅತಿ ದುಃಖ. ಅವಳಿನ್ನೂ ಪೇಟೆಯ ಮಾಲ್ಗಳು, ಸಿನಿಮಾ, ಹೋಟೆಲ್, ದುಬಾರಿ ವಾಹನಗಳಲ್ಲಿ ಸುತ್ತಾಡುವವರನ್ನು ನೋಡಿ ಸಂತೋಷಿಸುವ ವೇಳೆಯಲ್ಲಿ ಬೇಡವಾಗಿದ್ದ ಈ ಹೊಣೆ ಹೊರಲು ತಯಾರಿರಲಿಲ್ಲ. ಅದನ್ನು ಬಾಯ್ಬಿಟ್ಟು ಹೇಳುವ ಧೈರ್ಯವೂ ಇರಲಿಲ್ಲ. ಮಗುವಂತೂ ಆಯಿತು. ಮಗುವನ್ನು ನೋಡಿ ಸಂತೋಷಪಟ್ಟವರು ಅಚ್ಯುತ, ಅವನ ತಂದೆ ತಾಯಿ ಹಾಗೂ ಚೇತನಳ ತಂದೆ ತಾಯಿ, ಅಣ್ಣ ಅತ್ತಿಗೆ. ಈಗ ಅತ್ತಿಗೆ ಕೂಡ ಮೂರು ತಿಂಗಳ ಗರ್ಭಿಣಿ ಎನ್ನುವ ಶುಭ ಸಮಾಚಾರ ಹಿರಿಯರಿಗೆ ಮತ್ತೂ ಸಂತೋಷ ಕೊಟ್ಟಿತು. ಚೇತನ ಗಂಡನಿಗೆ, ಇಲ್ಲಿ ಎಲ್ಲರೂ ಕಾರು ಬೈಕ್ಗಳಲ್ಲೇ ಓಡಾಡುವುದು, ನಿಮ್ಮ ಬಳಿ ಒಂದು ಸ್ಕೂಟರ್ ಕೂಡ ಇಲ್ವಲ್ರಿ ಎಂದಳು. ನಾನು ದೊಡ್ಡ ಫಾರ್ಮಸ್ಯೂಟಿಕಲ್ ಕಂಪನಿ ಅಕೌಂಟೆಂಟ್ ಅಷ್ಟೇ, ನಾನು ಅದರ ಮಾಲೀಕನಲ್ಲ. ಆ ಸಂಭ್ರಮಕ್ಕೆ ಈಗಲೇ ನಮಗೆ ಮಗುವಾಗಬೇಕಿತ್ತೇ? ನಾಲ್ಕು ಕಾಸು ಸಂಪಾದಿಸಿದ ನಂತರ ಮಗುವಾಗಿದ್ದರೆ ಆಗುತ್ತಿರಲಿಲ್ಲವೇ? ಆಗುತ್ತಿತ್ತು. ಅಷ್ಟರಲ್ಲಿ ನಾವಿಬ್ಬರು ಮುದುಕರಾಗುತ್ತಿದ್ದೆವು. ನಗರ ಜೀವನದಲ್ಲಿ ಎಷ್ಟು ಸಂಪಾದಿಸಿದರೂ ಸಾಲುವುದಿಲ್ಲ ಚೇತನ. ಹಳ್ಳಿಯಲ್ಲಿ ನೋಡಿ, ನಿಮ್ಮ ತಮ್ಮನ ಹತ್ತಿರ ಬೈಕು, ಟ್ರಾಕ್ಟರ್ ಅಲ್ಲದೆ ಒಂದು ಜೀಪು ಇದೆ.
ಇಲ್ಲಿಯೇ ನೀನು ತಪ್ಪಿರುವುದು. ಹಳ್ಳಿಯಲ್ಲಿ ಇರುವ ಟ್ರ್ಯಾಕ್ಟರ್ ಹಾಗೂ ಜೀಪು ನಮ್ಮ ವ್ಯವಸಾಯಕ್ಕೆ ಅನುಕೂಲವಾಗಲು, ಬೈಕ್ ನನ್ನ ತಮ್ಮನ ಸ್ವಂತ ಹಣದಲ್ಲಿ ಕೊಂಡದ್ದು. ಅವರು ಏನಾದರೂ ಸಹಾಯ ಮಾಡಿದರೆ ನಾವು ಅಷ್ಟೋ ಇಷ್ಟೋ ಮಾಡಿಕೊಳ್ಳಬಹುದು. ನನ್ನ ಷರತ್ತು ನೀನು ಹೇಗೆ ಮರೆತೆ? ನಿನ್ನ ಷರತ್ತಿನಂತೆ ನಾನು ಹಳ್ಳಿಯ ಜೀವನ ಬಿಟ್ಟು ಇಲ್ಲಿಗೆ ಬಂದಿದ್ದೇನೆ. ಈಗಲೂ ನನ್ನ ತಂದೆ ತಾಯಿಯರು ಹಾಗೂ ತಮ್ಮ ನನಗೆ ಸಹಾಯ ಮಾಡಲು ಸಿದ್ಧ. ಆದರೆ ಅವರಿಂದ ಚಿಕ್ಕಾಸನೂ ನಾನು ಅಪೇಕ್ಷಿಸುವುದಿಲ್ಲ ಎಂದು ನಾನು ನಿನಗೆ ಹೇಳಿದ್ದೇನಲ್ಲ. ಈ ಮಾತಿಗೆ ಯಾವ ಪ್ರತ್ಯುತ್ತರವೂ ಕೊಡದ ಚೇತನ ಗಂಡನಲ್ಲಿ ನ್ಯೂನತೆಗಳನ್ನು ಹುಡುಕತೊಡಗಿದಳು. ಅವನ ಸಂಪಾದನೆ ಈಗ ಚಿಕ್ಕದಾಗಿ ಕಂಡಿತು. ಅವನ ರೂಪ ಮೇಲಿನ ಮನೆಯ ಸುವಾಸನಂತೆ ಇಲ್ಲವೆಂದು ತೋರಿತು. ರೀ, ಏನು ಯೋಚಿಸ್ತಿದ್ದೀರಾ? ನನ್ನ ಬೈಕ್ ತೆಗಿಬೇಕು, ಸ್ವಲ್ಪ ಜಾಗ ಬಿಡಿ ಎನ್ನುವ ಮಾತಿಗೆ ವಾಸ್ತವಕ್ಕೆ ಬಂದಳು. ಮೇಲಿನ ರೂಮಿನಲ್ಲಿ ವಾಸವಿರುವ ಸುಹಾಸ್ ನಾಲ್ಕು ಇಂಚುಗಳ ದೂರದಲ್ಲಿ ನಿಂತು ನಗುತ್ತಿದ್ದಾನೆ. ಓ ಸಾರಿ, ಗಮನಿಸಲಿಲ್ಲ. ಮಗುವನ್ನು ಬೇಬಿ ಸಿಟ್ಟಿಂಗ್ನಿಂದ ಕರೆತರಬೇಕು. ಅಷ್ಟರಲ್ಲಿ ನಮ್ಮ ಯಜಮಾನರು ಬಂದರೆ ಏನು ಮಾಡುವುದು ಎಂದು ಯೋಚಿಸುತ್ತಿದ್ದೆ. ಅಷ್ಟೇ ತಾನೇ, ನಾನು ನಿಮ್ಮನ್ನು ಬೇಬಿ ಸಿಟ್ಟಿಂಗ್ನ ತನಕ ಕರೆದುಕೊಂಡು ಹೋಗಿ ಬರುತ್ತೇನೆ. ನಿಮ್ಮ ಯಜಮಾನರು ಮನೆಗೆ ಬರುವುದರಲ್ಲಿ ನೀವು ಮನೆಯಲ್ಲಿರುತ್ತೀರಿ ಎನ್ನುತ್ತಾ ಬೈಕ್ ಸ್ಟಾರ್ಟ್ ಮಾಡಿದನು. ಚೇತನ ಹಿಂದೆ ಕುಳಿತೊಡನೆ ನಾಗಾಲೋಟದಿಂದ ವಾಹನ ಮುಂದೆ ಉರುಳಿತು. ಚೇತನ ಆ ಪುಷ್ಪಕ ವಿಮಾನದಲ್ಲಿ ತೇಲುತ್ತಾ ಈ ಪ್ರಯಾಣ ಹೀಗೆ ನಿರಂತರವಾಗಿ ಸಾಗಿದರೆ ಎನ್ನುವ ಭ್ರಮೆಗೆ ಒಳಗಾದಳು. ಮಗುವನ್ನು ಕರೆತಂದು ಮನೆಯ ಮುಂದೆ ಇಳಿದ ಚೇತನಳು ಸುಹಾಸನಿಗೆ ಕೈಬೀಸುತ್ತಾ ನಿಂತಳು. ಅವನು ಮನೆಯ ತಿರುವನ್ನು ದಾಟಿದ ಮೇಲಷ್ಟೇ ಮನೆಯ ಬೀಗ ತೆಗೆದು ಒಳಸೇರಿದಳು. ಹಿಂದೆಯೇ ಅಚ್ಚುತ ಕೆಲಸದಿಂದ ಮನೆಗೆ ಬಂದನು. ಯಾಕೋ ತುಂಬ ತಲೆನೋತಿದೆ ಚೇತನ, ಬಿಸಿ ಬಿಸಿ ಕಾಫಿ ಮಾಡಿಕೊಡು ಎಂದವನೇ ಮುಸುಕು ಎಳೆದು ಮಲಗಿದನು. ಚೇತನ ಕಾಫಿ ಮಾಡಿಕೊಂಡು ರೂಮಿಗೆ ಬರುವುದರಲ್ಲಿ ಅವನಿಗೆ ಒಳ್ಳೆಯ ನಿದ್ದೆ ಬಂದಂತಿತ್ತು. ಒತ್ತಾಯದಿಂದ ಎಬ್ಬಿಸಿ ಕಾಫಿ ಕುಡಿಯಲು ಹೇಳಿದಾಗ ಮೊದಲ ಬಾರಿ ಚೇತನಳನ್ನು ಗದರಿ ಕಳುಹಿಸಿದನು. ಈಗೀಗ ಅವನ ಚಡಪಡಿಕೆ, ವರ್ತನೆ, ಮಾತು ಚೇತನ ಸಹಿಸದಂತಾದಳು. ಸುಹಾಸ್ ಬೆಳಗಿನ ಜಾವ ಮೂರುವರೆಗೆ ಕೆಲಸ ಮಾಡಿ ಮಲಗಿದ್ದನು. ಹತ್ತು ಗಂಟೆಗೆ ಬಾಗಿಲು ತಟ್ಟಿದಂತಾಗಿ ಅರ್ಧಂಬರ್ಧ ಬಟ್ಟೆಯಲ್ಲಿದ್ದವನು ಲುಂಗಿ ಸರಿ ಮಾಡಿಕೊಳ್ಳುತ್ತಾ ಬಾಗಿಲು ತೆಗೆದನು. ಅವನ ಕಣ್ಣುಗಳನ್ನು ಅವನೇ ನಂಬದಾಯಿತು. ಎದುರಿಗೆ ತನ್ನ ಕಲ್ಪನೆಯ ಸಿರಿ ಚೇತನ ನಿಂತಿದ್ದಾಳೆ. ಓ ಸಾರಿ, ನಿಮ್ಮ ನಿದ್ದೆ ಕೆಡಿಸಿದೆ. ಪರವಾಗಿಲ್ಲ, ನಾನು ಇನ್ನು ಏಳೋಣವೆಂದೇ ಇದ್ದೆ. ಹಾಗಾದರೆ ಸರಿ, ಸ್ವಲ್ಪ ಈ ಮೊಬೈಲ್ ನೋಡುತ್ತೀರಾ? ಯಾಕೋ ನಿನ್ನೆಯಿಂದ ಕೆಲಸ ಮಾಡುತ್ತಿಲ್ಲ ಎನ್ನುತ್ತಾ ಅವನ ಕೈಗೆ ಮೊಬೈಲ್ ಇಟ್ಟಳು. ಅವನು ಸುಮಾರು ಹೊತ್ತು ಪರೀಕ್ಷಿಸಿ ಒಮ್ಮೆ ಸ್ವಿಚ್ ಆಫ್ ಮಾಡಿ ಆನ್ ಮಾಡಿದರೆ ಸರಿ ಹೋಗುತ್ತದೆ ಎನ್ನುತ್ತಾ ಚೇತನಳ ಬಳಿಗೆ ಬಂದನು. ಅವನ ಉಸಿರು ಅವಳ ಕುತ್ತಿಗೆಗೆ ತಾಕುತ್ತಿದೆ. ಶಾರೀರಿಕ ಸಂಬಂಧದ ಅನುಭವವಿದ್ದ ಚೇತನ ಬೇಗನೆ ಅವನ ಸನಿಹದ ಉಸಿರಾಟದ ಗತಿಯನ್ನು ತಿಳಿದಳು. ಅವಳು ಅದನ್ನು ಪ್ರಚೋದಿಸಿದಾಗ ಸುವಾಸನಿಗೆ ಅನುಕೂಲವೇ ಆಯಿತು. ಎಷ್ಟೋ ಹೊತ್ತಿನ ನಂತರ ಬೇಗ ಬೇಗ ಮಹಡಿಯನ್ನಿಳಿದು ಚೇತನ ಏನೂ ಅರಿಯದಂತೆ ತನ್ನ ಮನೆಯೊಳಗೆ ನುಸುಳಿದಳು. ಈಗೀಗ ಅಚ್ಯುತನ ಅಸಹನೆ ಮಿತಿಮೀರಿತು. ಅದರ ಮೂಲ ಹುಡುಕುವ ಗೊಡವೆಗೆ ಹೋಗದ ಚೇತನ ಅವಳ ಉಡುಪು ಹಾಗೂ ಸೌಂದರ್ಯವರ್ಧನೆಯಲ್ಲಿ ಮಾರ್ಪಾಟಾಯಿತು. ಸುವಾಸನಿಗೂ ಅವನ ಕಚೇರಿಯ ಸಮಯ ಉಪಕಾರಕ್ಕೆ ಬಂದಿತು. ಮಗುವನ್ನು ಬೇಬಿ ಸಿಟ್ಟಿಂಗ್ಗೆ ಕಳಿಸುತ್ತಿದ್ದ ಚೇತನ ಈ ವರ್ಷದಿಂದ ಶಾಲೆಗೆ ಕಳಿಸುತ್ತಿದ್ದಾಳೆ. ಸುನಿಧಿ ಮನೆಗೆ ಬರುವ ವೇಳೆಗೆ ಅವಳು ಮನೆಯಲ್ಲಿರುತ್ತಿದ್ದಳು. ಅಚ್ಯುತ ಮತ್ತು ಚೇತನಳಿಗೆ ಯಾವ ಥರದ ಮಾನಸಿಕ ಹಾಗೂ ದೇಹ ಸಂಬಂಧವೂ ಇಲ್ಲ. ಇದರ ಬಗ್ಗೆ ಅವಳು ಯಾವ ತರಹದ ವಿಶ್ಲೇಷಣೆಯನ್ನು ಮಾಡದೆ ಅವಳದೇ ಲೋಕದಲ್ಲಿದ್ದಳು.
ಒಂದು ದಿನ ಚೇತನ ಮಗುವನ್ನು ಮನೆಯ ಮುಂದೆ ಬರುವ ಶಾಲೆಯ ಬಸ್ನಲ್ಲಿ ಕೂರಿಸಿ ಮನೆಯೊಳಗೆ ಬರುವಾಗ ಸೋಫಾದ ಮೇಲೆ ಸುಹಾಸ್ ಕುಳಿತಿದ್ದಾನೆ. ಅವನಿಗೆ ಆ ದಿನ ಕೆಲಸಕ್ಕೆ ಹೋಗದೆ ಮನೆಯಲ್ಲೇ ಇದ್ದ ಅಚ್ಯುತನ ಬಗ್ಗೆ ತಿಳಿದಿರಲಿಲ್ಲ. ಚೇತನ ಸೋಫಾದ ಬಳಿ ಬಂದ ಕೂಡಲೇ ಅವಳನ್ನು ಬರಸೆಳೆದು ಅಪ್ಪಿಕೊಂಡನು. ಅವಳು ಕೊಸರಾಡುತ್ತಾ ಒಳಗೆ ಕೋಣೆಯಲ್ಲಿ ಅಚ್ಚುತ್ತ ಇರುವ ಬಗೆಗೆ ಎಚ್ಚರಿಸಿದಳು. ಅವರು ಎಷ್ಟೇ ಮೆತ್ತಗೆ ಈ ನಾಟಕವಾಡಿದರೂ ಅಚ್ಯುತನಿಗೆ ಇದು ಕೇಳಿಸಿತು. ಮತ್ತೊಂದು ಗಳಿಗೆಯಲ್ಲಿ ಸುಹಾಸ್ ಹೊರಗಿನ ಬಾಗಿಲು ತೆಗೆದುಕೊಂಡು ಹೋದನು. ಆಗಲೂ ಅಚ್ಯುತ ತನಗೇನು ತಿಳಿಯದಿದ್ದಂತೆ ಕೋಣೆಯ ಒಳಗೆ ಉಳಿದನು. ಕೋಣೆಯೊಳಗೆ ಬಂದ ಚೇತನ, ನಾನು ಸ್ವಲ್ಪ ಬ್ಯೂಟಿ ಪಾರ್ಲರ್ಗೆ ಹೋಗಿ ಬರುತ್ತೇನೆ ಎಂದಾಗಲೂ ಅಚ್ಯುತ ಹಾಸಿಗೆಯಲ್ಲಿ ಮಿಸುಕಾಡಲಿಲ್ಲ. ಅವನಿಗೆ ನಿದ್ದೆ ಬಂದಿದೆ ಎಂದು ತಿಳಿದ ಚೇತನ ಬ್ಯೂಟಿ ಪಾರ್ಲರ್ಗೆ ಹೋಗದೆ ಮಹಡಿಯ ಮೆಟ್ಟಿಲು ಹತ್ತಿದಳು. ಅವಳು ಸುಹಾಸನ ಬಳಿ ಬಂದ ಕೂಡಲೇ ಬರಸೆಳೆದು ಹತ್ತಿರ ಸೆಳೆದುಕೊಂಡನು. ಅವಳು ಮುದ್ದಾಗಿ, ಸುಹಾಸ್, ಇನ್ನೂ ಎಷ್ಟು ದಿನ ಇದೆಲ್ಲ ಗುಟ್ಟಾಗಿಡುವುದು? ನನಗೆ ಇಲ್ಲಿಯ ವಾತಾವರಣ ಉಸಿರುಗಟ್ಟಿಸುತ್ತಿದೆ. ನನ್ನ ಕನಸಿನ ಜೀವನವೇ ಬೇರೆ ಇತ್ತು. ಈ ತರಹದ ಜೀವನ ನನಗೆ ಸಾಕಾಗಿದೆ. ನಿನಗೆ ಮುಂಬೈಗೆ ವರ್ಗವಾಗಿದೆ ಎನ್ನುತ್ತೀಯಾ? ನಾವಿಬ್ಬರೂ ಅಲ್ಲಿ ಹೊಸ ಜೀವನ ನಡೆಸಬಹುದಲ್ಲ? ನೀನು ಅಷ್ಟು ಸುಲಭವಾಗಿ ನಿನ್ನ ಮನೆ, ಗಂಡ, ಮಗುವನ್ನು ಬಿಟ್ಟು ಬರಲು ಸಾಧ್ಯವೇ? ನಾನು ಸೃಷ್ಟಿಸಿದ ಕಲ್ಪನಾ ಲೋಕವೇನೂ ನನ್ನ ಗಂಡನ ಬಳಿ ಇಲ್ಲ. ಮಾತು ಮಾತಿಗೂ ನಿನಗೋಸ್ಕರ ನಾನು ಮಹಾತ್ಯಾಗ ಮಾಡಿದೆ ಎನ್ನುತ್ತಾನೆ. ಅದಕ್ಕೆ ನನ್ನ ಹಿರಿಯರೆಲ್ಲ ಮೆಚ್ಚುಗೆಯ ಮಳೆ ಸುರಿದು ನನ್ನನ್ನು ದೂಷಿಸುವ ಶಿಕ್ಷೆ ಸಾಕು. ನಿನಗಾಗಿ ನಾನು ನನ್ನ ಮನೆ, ಗಂಡ, ಮಗುವನ್ನು ತೊರೆದು ಬರಲು ತಯಾರಿದ್ದೇನೆ. ಸರಿ, ಇಂದಿನಿಂದ ಒಂದು ವಾರದಲ್ಲಿ ನನ್ನ ಕೆಲಸದ ಜಾಗ ಮುಂಬೈ. ನಾನು ಹೊರಟ ತಕ್ಷಣ ನೀನು ಹೊರಟು ಬಾ. ರೈಲ್ವೆ ಸ್ಟೇಷನ್ನಲ್ಲಿ ಟಿಕೆಟ್ನೊಂದಿಗೆ ಕಾಯುತ್ತಿರುತ್ತೇನೆ. ರಾತ್ರಿ ಎಂಟೂವರೆಯ ರೈಲು. ನಾನು ಏಳು ಮುಕ್ಕಾಲಿಗೆ ಇಲ್ಲಿಂದ ಹೊರಡುತ್ತೇನೆ. ನೀನು ಎಂಟು ಗಂಟೆಗೆ ಅಲ್ಲಿದ್ದರೆ ಸಾಕು ಎಂದು ರಮಿಸಿ ಹೇಳಿದನು. ಕುಣಿಯುತ್ತಾ ನಲಿಯುತ್ತಾ ಓಡು ನಡಿಗೆಯಲ್ಲಿ ಮೆಟ್ಟಿಲಿಳಿದು ಹೋಗುವವಳಿಗೆ ಕಿಟಕಿಯ ಬಳಿ ಕಣ್ಣೀರು ಸುರಿಸುತ್ತಾ ನಿಂತ ಅಚ್ಚುತ ಕಾಣಲಿಲ್ಲ. ಒಂದು ವಾರವೆಲ್ಲ ಕಲ್ಪನಾ ಲೋಕದಲ್ಲಿ ವಿಹರಿಸಿದ ಚೇತನ ಬಟ್ಟೆ ಬರಗಳನ್ನು ಜೋಡಿಸಿ ಸೂಟ್ಕೇಸ್ಗಳನ್ನು ತುಂಬಿ ಮಂಚದ ಕೆಳಗೆ ಜೋಡಿಸಿ ಇಟ್ಟುಕೊಂಡಳು. ಆಗಲೂ ಅವಳಿಗೆ ತನ್ನ ಮಗುವಿನ ಬಗೆಗೆ ಆಲೋಚನೆ ಬರಲಿಲ್ಲ. ಒಂದು ಗುರುವಾರ ಅಚ್ಚುತ ಏಳು ಗಂಟೆಗೆ ಅಳುತ್ತಿದ್ದ ಮಗುವನ್ನು ಎತ್ತಿಕೊಂಡು ತಾನು ಗೆಳೆಯನ ಮನೆಗೆ ಹೋಗುವೆನೆಂದು ಹೊರಟನು. ಅದೇ ದಿನ ಚೇತನಾಳು ಹೊರಡುವ ದಿನವಾದ್ದರಿಂದ ಅವಳಿಗಿದು ಅನುಕೂಲವೇ ಆಯಿತು. ಕಡೆಯ ಸುತ್ತಿನ ತನ್ನ ಅವಶ್ಯಕ ವಸ್ತುಗಳನ್ನು ಬ್ಯಾಗಿಗೆ ಹಾಕಿಕೊಂಡಳು. ಹೊರಗೆ ಸುಹಾಸ್ ಹೊರಟ ಶಬ್ದವಾಯಿತು. ಆಗಲೂ ಅಚ್ಚುತ ಮನೆಗೆ ಬರಲಿಲ್ಲ. ಅದೇ ಸಂದರ್ಭ ಉಪಯೋಗಿಸಿ ಮನೆಗೆ ಬೀಗ ಜಡಿದು ಒಂದು ರಿಕ್ಷಾ ಹಿಡಿದು ರೈಲ್ವೆ ಸ್ಟೇಷನ್ ತಲುಪಿದಳು. ಅಲ್ಲಿ ಸುಹಾಸ್ ಟಿಕೆಟ್ ತೆಗೆದೆನೆಂದು ಹೇಳಿದ ಸೀಟ್ ನಂಬರ್ ತಲುಪಿ ಎಷ್ಟು ಕಾದರೂ ಸುಹಾಸ್ನ ಪತ್ತೆ ಇಲ್ಲ. ಸೀಟಿನ ಕೆಳಗೆ ಲಗೇಜನ್ನು ಹಾಕಿ ಮೊಬೈಲ್ ತೆಗೆದು ಸುಹಾಸನಿಗೆ ಕರೆ ನೀಡಿದಾಗ ಸ್ವಿಚ್ ಆಫ್ ಬರುತ್ತಿದೆ. ರಿಸರ್ವೇಷನ್ ಚಾರ್ಟ್ ನೋಡಿದಾಗ ಅನ್ಯ ವ್ಯಕ್ತಿಯ ಹೆಸರಿದೆ. ರೈಲು ಹೊರಡಲು ಇನ್ನೂ ಐದು ನಿಮಿಷಗಳಿವೆ. ಚೇತನಳ ಪಿತ್ತ ಇಳಿಯುತ್ತಿದೆ. ಕೂರಲು ಅವಳ ಮುಂದೆ ನಿಂತಿದ್ದ ಆ ಸೀಟಿನ ಯಜಮಾನನ ಮುಂದೆ, ಸಾರಿ, ಸೀಟ್ ನಂಬರ್ ಕನ್ಫ್ಯೂಸ್ ಮಾಡಿಕೊಂಡೆ ಎನ್ನುತ್ತಾ ಸೂಟ್ಕೇಸ್ಗಳನ್ನು ಹಿಡಿದು ರೈಲಿನಿಂದ ಇಳಿದಳು. ರೈಲು ದಯ ತೋರಿಸದೆ ಸಿಳ್ಳೆ ಹಾಕುತ್ತಾ ಹೊರಟಿತು.
ಮನೆಗೆ ಹಿಂದಿರುಗಿದ ಚೇತನಳಿಗೆ ಬಾಗಿಲಿಗೆ ತಾನೇ ಹಾಕಿದ್ದ ಬೀಗ ಅಣಕಿಸುತ್ತಿತ್ತು. ಬೀಗ ತೆಗೆದು ಒಳಗೆ ಹೋದಾಗ ಅಚ್ಚುತ್ತ ಬರೆದಿದ್ದ ಪತ್ರವೊಂದು ಟಿಪಾಯಿಯ ಮೇಲಿತ್ತು. ಚೇತನ, ನಾನು ನನ್ನ ಪ್ರಿಯ ಎಂದು ಸೇರಿಸುವ ಅಧಿಕಾರವನ್ನು ಕಳೆದುಕೊಂಡಿದ್ದೀಯಾ? ನಮ್ಮ ಮದುವೆಗೆ ಮುಂಚಿನಿಂದಲೂ ಅತಿ ಎತ್ತರಕ್ಕೆ ಹಾರುವ ನಿನ್ನ ಆಲೋಚನೆಯನ್ನು ನಿರ್ಲಕ್ಷಿಸಿ ನಿನ್ನನ್ನು ವರಿಸಿದೆ. ನಿನ್ನ ಎಷ್ಟೋ ಆಸೆ ಆಕಾಂಕ್ಷೆಗಳಿಗೆ ನಾನೇ ನೀರೆರೆದೆ. ಆದರೆ ನನಗೆ ನಿನ್ನಿಂದ ಸಿಕ್ಕಿದ್ದು ಮಾತ್ರ ಕಲ್ಲು ಮುಳ್ಳುಗಳ ಹಾದಿ. ಸುನಿಧಿ ಹುಟ್ಟಿದ ಮೇಲಾದರೂ ನಿನ್ನಲ್ಲಿ ಬದಲಾವಣೆಗಳನ್ನು ನಿರೀಕ್ಷಿಸಿದ ನಾನು ನಿನ್ನ ಚಟುವಟಿಕೆ ಬೇರೆಯ ಹಾದಿ ಹಿಡಿಯಿತು. ನಿನ್ನ ಮತ್ತು ಸುಹಾಸ್ನ ಮೊದಲ ದಿನದ ಭೇಟಿಯಿಂದಲೂ ನನಗೆ ಎಲ್ಲ ತಿಳಿದಿದೆ. ಮೊದಲು ಕೆಲ ದಿನ ಇದು ನಿಮ್ಮಿಬ್ಬರ ಸ್ನೇಹವಷ್ಟೇ ಎಂಬ ನನ್ನ ಕಲ್ಪನೆ ಇಬ್ಬರೂ ಅದು ತಪ್ಪೆಂದು ದೃಢ ಮಾಡಿದಿರಿ. ಇಂದು ನೀನು ನನ್ನ ಹೃದಯದಿಂದಲೇ ತೊರೆದು ಹೋಗುವೆ ಎಂದು ನನಗೆ ತಿಳಿದಿದೆ. ನಿನಗೆ ನಾನು ಮತ್ತು ಮಗು ಬಂಧನವಾಗುವ ಹೆದರಿಕೆ ಬೇಡ. ನೀನು ಸುಹಾಸನೊಂದಿಗೆ ಸುಖ ಜೀವನ ನಡೆಸು. ಎಂದೆಂದಿಗೂ ನಿನ್ನಿಂದ ದೂರವಾಗುತ್ತಿರುವ ಅಚ್ಚುತ. ಇದನ್ನು ಓದಿದವಳು ಅಚ್ಚುತ ಮಗುವಿನೊಂದಿಗೆ ಚೀಲ ಹಿಡಿದು ಗೆಳೆಯನ ಮನೆಗೆಂದು ಹೊರಡುವಾಗ ಯಾವುದೋ ಬರೆದ ಹಾಳೆಯನ್ನು ಟಿಪಾಯಿಯ ಮೇಲೆ ಇಟ್ಟಿದ್ದು ನೆನಪಿಗೆ ಬಂದಿತು. ಆಗ ತಾನು ಸುಹಾಸನ ಜೊತೆ ಹೊರಡುವ ತಯಾರಿಯಲ್ಲಿದ್ದಾಗ ಇದನ್ನು ಅಷ್ಟಾಗಿ ಗಮನಿಸಲಿಲ್ಲ. ಹಾಗಾದರೆ ಅಚ್ಚುತ ತನಗಿಂತ ಮೊದಲು ಮಗುವಿನೊಡನೆ ಮನೆ ಬಿಟ್ಟಿದ್ದಾನೆ ಎಂದು ತಿಳಿಯುವ ವೇಳೆಗೆ ನತದೃಷ್ಟ ಅಚ್ಚುತ ಮಗುವಿನೊಂದಿಗೆ ಬಹಳ ದೂರ ಸರಿದಿದ್ದನು. ದೂರ್ತ ಸುಹಾಸ್ ವಿಮಾನದಲ್ಲಿ ಬಾನೆತ್ತರಕ್ಕೆ ಹಾರಿ ಅವಳಿಗೆ ಅಣಕಿಸುತ್ತಿದ್ದ. ಅವಳು ಪ್ರಯಾಣಿಸುತ್ತಿದ್ದ ಮಣ್ಣಿನ ದೋಣಿ ಹೊಳೆಯು ಮಧ್ಯದಲ್ಲೇ ಕರಗಿ ಹೋಯಿತು. ಈ ಸ್ಟೋರಿ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.